ಇವತ್ತು ಕಳಸದ ಜನತೆಗೆ ಡಾಕ್ಟರ್ ಹೇಮ್ ಹೇಮಚಂದ್ರ ಪ್ರಸಾದ್ ಅವರು ತೀರೋಗಿದ್ದು ತುಂಬಲಾರದ ನಷ್ಟ. ತುಂಬ ಒಂದು ಒಳ್ಳೆಯ ಸರಳ ಹಾಗೂ ಸಾಧು ಸಜ್ಜನಿಕೆಯ ಡಾಕ್ಟರ್ ಆಗಿದ್ದರು ಅವರು. ಇವತ್ತು ಬಡವರ ಪಾಲಿಗಂತೂ ತುಂಬ ಅವರು ಹಿಂದಿಂದನೂ ನಲವತ್ತು ಐವತ್ತು ರೂಪಾಯಿಗೆ ವಾರದ ಔಷಧಿಯನ್ನು ಕೊಟ್ಟು ಕಳಿಸ್ತಾಯಿದ್ರು. ಹಾಗೆ ಬಡವರ ಹತ್ರ ದುಡ್ಡಿಲ್ಲ ಅಂದರೂ ಕೂಡ ಅವರು ಒಂದು ವಾರಕ್ಕೆ ಎಷ್ಟು ಬೇಕಷ್ಟು ಔಷಧಿ ಕೊಟ್ಟು, ನಾವು ಕಣ್ಣಾರೆ ಕಂಡಂತೆ, ನಿಂಗೆ ಬಸ್ ಚಾರ್ಜಿಗೆ ದುಡ್ಡಿದೆಯಾ ಅಂತ ಕೇಳಿಬಿಟ್ಟು, ಬಸ್ ಚಾರ್ಜಿಗೆ ದುಡ್ಡಿಲ್ದೇ ಅದಕ್ಕೂ ಅವ್ರು ಕೊಟ್ಟು ಕಳಿಸಿ, ಯಾವುದೇ ಒಂದು ದುಡ್ಡಿನ ಆಸೆಗಾಗಲಿ ವ್ಯಾಮೋಹಕ್ಕಾಗಲಿ ಅವರು ಇವತ್ತು ಸೇವೆಯನ್ನು ಮಾಡಿದವರಲ್ಲ. ಅವರು ನಿಜವಾಗ್ಲೂ ಜನಗಳಿಗೆ ತುಂಬ ಸೇವೆಯನ್ನು ಕೊಡ್ತಾಯಿದ್ರು. ಅವತ್ತಿನಿಂದ ಇವತ್ತಿನವರೆಗೂ ಅವರು ಸರಳ ಜೀವನನೇ ಮಾಡ್ಕೊಂಡು ನಡೆಸ್ಕೊಂಡು ಬಂದಿದ್ದರು. ಅವರು ಪ್ರತಿಯೊಂದು ಔಷಧಿ ಕೊಡಬೇಕಾದ್ರೂ ಕೂಡ ಡೈರೆಕ್ಟಾಗಿ ಯಾವುದೇ ರೋಗಿಗೆ ಇದು ಮಾಡ್ತಿರ್ಲಿಲ್ಲ. ಅವ್ರ ಹತ್ರ ಕೇಳ್ತಾಯಿದ್ರು, ಇಂಥ ಮಾತ್ರೆ ತಗೊಂಡ್ರೆ ನಿಮಗೆ ಆಗುತ್ತಾ, ಯಾವಾಗಲಾದ್ರು ತಗೊಂಡಿದ್ರಾ ಅಂತ ಒಂದು ಮಾತು ಕೇಳ್ಕೊಂಡು, ಒಂದು ಇಂಜೆಕ್ಷನ್ ಆಗಲಿ ಅವ್ರನ್ನ ಕೇಳ್ಕೊಂಡು ಮಾಡಿ ಕೊಡ್ತಾಯಿದ್ರು. ಮತ್ತು ತುಂಬ ರಿಸ್ಕು ತಗೊಳ್ತಾ ಇರಲಿಲ್ಲ ಯಾವುದೇ ಒಂದು ಕಾಯಿಲೆಗಳಿಗಾಗಲಿ. ತೀರಾ ಅವ್ರ ಹತ್ರ ಇಲ್ಲಿ ಏನೋ ಸ್ವಲ್ಪ ಡೌಟ್ ಬಂದ ಕೂಡಲೇ, ಇಲ್ಲ ನೀವು ಮಂಗಳೂರಿಗೆ ಹೋಗಿ ಅಥವಾ ಕಾರ್ಕಳಕ್ಕೆ ಹೋಗಿ, ಮಣಿಪಾಲಕ್ಕೆ ಹೋಗಿ, ಶಿವಮೊಗ್ಗಕ್ಕೆ ಹೋಗಿ ರೆಫರ್ ಮಾಡಿ ಕಳಿಸಿ ತುಂಬ ಜನಗಳ ಜೀವನ ಉಳಿಸಿದ್ದಾರೆ. ಇವತ್ತು ಅವರ ಅಗಲಿಕೆ ಇಡೀ ಕಳಸ ತಾಲೂಕಿನ ಜನತೆಗೆ ಅತ್ಯಂತ ತುಂಬಲಾರದ ಒಂದು ನಷ್ಟ ಆಗಿದೆ. ಇದನ್ನು ಈ ಅವರ ಅಗಲಿಕೆ ನೋವನ್ನು ಭರಿಸುವ ಶಕ್ತಿ ಅವರ ಸಂಬಂಧಿಕರು ನೀಡಲಿ ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ನಮಸ್ಕಾರ.
ಮಾನ್ಯ ಶ್ರೀ ಡಾಕ್ಟರ್ ಹೇಮಚಂದ್ರ ಪ್ರಸಾದ್ ಅವರು ಒಂದು ಸ್ವಲ್ಪ ಬಡವರ ಡಾಕ್ಟ್ರಾಗಿ, ಗೌಡ್ರ ಡಾಕ್ಟ್ರಾಗಿ ಕಳಸಲ್ಲಿ ಪ್ರಚ ಪ್ರ ಇದಾಗಿದ್ದರು. ಎಲ್ಲ ಬಡವರಿಗೆಲ್ಲ ದುಡ್ಡಿಲ್ದಿದ್ರು ಟ್ರೀಟ್ಮೆಂಟ್ ಮಾಡಿ ಭಾಳ ಕಮ್ಮಿ ರೇಟಲ್ಲಿ ಟ್ರೀಟ್ಮೆಂಟ್ ಮಾಡಿ ಒಂದು ಒಳ್ಳೆಯ ಹೆಸರುವಾಸಿಯಾಗಿದ್ದರು. ಅವರು ಈ ದಿನ ಬೆಳಗ್ಗೆ ಎಂಟು ಗಂಟೆಗೆ ಮೃತರಾಗಿದ್ದಾರೆ ಅಂತ ಸುದ್ದಿ ಬಂದಿದೆ ಮಂಗಳೂರು ಆಸ್ಪತ್ರೆಯಲ್ಲಿ. ಇದು ಈಗ ಕಳಸ ಪ್ಲಾಂಟರ್ಸ್ ಕ್ಲಬ್ನಲ್ಲಿ ಅವರ ಅಂತಿಮ ದರ್ಶನಕ್ಕೆಲ್ಲ ವ್ಯವಸ್ಥೆ ಮಾಡಲಾಗಿದೆ. ಅವ್ರ ಬಗ್ಗೆ ಮೂರು ಗಂಟೆಯಿಂದ ಮೂರು ಗಂಟೆಯಿಂದ ಅಂತಿಮ ದರ್ಶನ ವ್ಯವಸ್ಥೆ ಇರುತ್ತೆ. ನಾಳೆ ಬೆಳಿಗ್ಗೆ ಅವರ ಇದಿರುತ್ತೆ, ಇದು ಶವ ಸಂಸ್ಕಾರ ಇರುತ್ತೆ ಅಂತ ಹೇಳ್ತಾ ಅವರ ಅವ್ರನ್ನ ಅವರ ಇದಕ್ಕೆ ನಮ್ಮ ಎಲ್ಲ ಕಳಸ ಜನರ ಪರವಾಗಿ ಒಂದು ಶ್ರದ್ಧಾಂಜಲಿ ಸಲ್ಲಿಸ್ತೀವಿ.
ಈ ದಿವಸ ನಮ್ಮನ್ನು ಅಗಲಿರತಕ್ಕಂತಹ ಡಾಕ್ಟರ್ ಹೇಮಚಂದ್ರ ಪ್ರಸಾದ್ ಇವರು ವೃತ್ತಿಯಲ್ಲಿ ಡಾಕ್ಟ್ರಾಗಿ ಕಳಸದಲ್ಲಿ ಸುಮಾರು ವರ್ಷಗಳಿಂದಲ್ಲಿ ಬಡ ಜನಗಳಿಗೆ ಇವರಿಗೆ ಭಾಳ ಆತ್ಮೀಯತೆಯಿಂದ ಚಿಕಿತ್ಸೆಯನ್ನು ನೀಡ್ತಿದ್ದರು. ಜನಾನುರಾಗಿ ವೈದ್ಯರು ಅಂತೇಳಿ ಪ್ರಸಿದ್ಧಿ ಪಡೆದಿದ್ದರು. ಹಾಗಾಗಿ ಇವರು ಹೆಚ್ಚಿಗೆ ಬಡ ಜನಗಳೆಲ್ಲ ಜಾಸ್ತಿಯಾಗಿ ಇವ್ರ ಹತ್ರನೇ ಹೆಚ್ಚಿಗೆ ಹೋಗ್ತಾಯಿದ್ದರು. ಯಾಕೆಂದರೆ ಅವರು ಇಲ್ಲಿ ಕಳಸದಲ್ಲಿ ಗೌಡ್ರು ಡಾಕ್ಟ್ರು ಅಂತ ಹೆಸರು ಬೇರೆ, ಅಡ್ಡ ಹೆಸರು ಬೇರೆ ಪಡ್ಕೊಂಡಿದ್ದರು. ಅವರು ಅಗಲಿಕೆ ನಮಗೆಲ್ಲ ತುಂಬಲಾಗದ ನೋವು ತಂದಿದೆ. ಆ ನೋವನ್ನು ಭರಿಸ್ತಕ್ಕಂಥ ಶಕ್ತಿ ಆ ದೇವರು ಅವರ ಕುಟುಂಬಸ್ಥರಿಗೆ ನೀಡಲಿ ಅಂತೇಳಿ ನಾನು ಕೇಳ್ಕೊಳ್ತೀನಿ.
ಈಗ ಇವರಿಗೆ ಹುಷಾರಿಲ್ಲ ಅಂದರೆ ಯಾವ ಥರ ಇದಾಗಿತ್ತು ಸರ್? ನಿನ್ನೆ ಆಗಿದೆ ಅಲ್ಲ ಇಂದು ಬೆಳಿಗ್ಗೆ ಆಗಿತ್ತು?
ನಿನ್ನೆ ಮಧ್ಯಾಹ್ನ ಆಗಿದ್ದಂತ ನಾನು ತಿಳ್ಕೊಂಡಿರೋದು, ನನಗೆ ಬಂದ ಮಾಹಿತಿ ಪ್ರಕಾರ. ಇವತ್ತು ಬೆಳಿಗ್ಗೆ ಎಂಟು ಗಂಟೆಗೆ ಅಗಲಿದ್ದಾರೆ ಅಂತೇಳಿ ಮಂಗಳೂರಿಂದ ಮೆಸೇಜು ಬಂದಿತ್ತು ಅಂತೇಳಿ ತಿಳಿಸಿದ್ರು.
ಈಗ ಮೃತದೇಹ ಎಷ್ಟು ಗಂಟೆ ಬರ್ಬೋದು ಅಂತ ಏನಾದರೂ ಐತೆ?
ಇಲ್ಲಿ ಹೆಚ್ಚು ಕಮ್ಮಿ ಹನ್ನೆರಡುವರೆಗೆ ಬಿಟ್ಟಿದ್ದಾರಂತೆ. ಮೂರು ಗಂಟೆ ಒಳಗೆ ಇಲ್ಲಿ ಕಳಸಕ್ಕೆ ರೀಚ್ ಆಗ್ಬೋದು ಅಂತೇಳಿ ಒಂದು ಇದಿದೆ.
ತಮ್ಮ ಹೆಸರು ಸರ್?
ನರೇಂದ್ರ ಕಲ್ಲಾನೆ.
ಮಾತು.
ಹೇಮಚಂದ್ರ ಡಾಕ್ಟ್ರು ಅವರ ತಂದೆ ಕೃಷ್ಣೇಗೌಡರು ಅಂತ, ಅವ್ರದ್ದು ಕಾಟಿಕನ್ ಎಸ್ಟೇಟ್ ಇತ್ತು. ಅವ್ರ ಮಗ ಇವರು. ಅವರು ನಮಗೆ ಕಾ ತೋಟ ಇತ್ತು ನಮ್ಮಲ್ಲಿ. ಅದರಿಂದ ಅಲ್ಲಿಗೆ ಆವಾಗವಾಗ ಅಲ್ಲಿ ಮೈದಾಡಿ ಸೀನ್ರಿ ನೋಡೋಕ್ಕೆ ಅವರು, ಮಲ್ಲಪ್ಪನವ್ರು ಎಕ್ಸೈಸ್ ಇನ್ಸ್ಪೆಕ್ಟ್ರು, ಅವ್ರ ತಮ್ಮ ರಾಜೇಂದ್ರ ಪ್ರಸಾದ್ ಎಲ್ಲ ಒಟ್ಟಾಗಿ ಬರೋರು. ಡಾಕ್ಟ್ರು ವೃತ್ತಿ ಹಿಡಿದ ಮೇಲೆ ನಾವು ಯಾವಾಗ ಹೋದ್ರೂ ತೋಟ ಹೇಗಿದೆ, ಏನು ಮಾಡ್ತಾಯಿದ್ದಾರೆ, ಮಕ್ಳು ಹೇಗಿದ್ದಾರೆ ಎಲ್ಲ ವಿಚಾರ ಮಾಡೋರು. ನಾವು ಹೇ ದುಡ್ಡು ಕೊಡೋಕೆ ಹೋದರೂ ಕೂಡ ಆ ದುಡ್ಡಲ್ಲಿ ಎಷ್ಟೋ ದುಡ್ಡು ನೂರು ರೂಪಾಯಿ ಕೊಟ್ಟರೆ ಐವತ್ತು ರೂಪಾಯಿ ವಾಪಸ್ ಕೊಟ್ಟು ಕಳ್ಸೋಂಥ ಜನ ಅವರು. ಭಾಳ ಸೇವೆ ಈ ಕಳಸಕ್ಕೆ ಎಲ್ಲ ಜನಾಂಗಕ್ಕೂ ಮಾಡಿದ್ದಾರೆ. ಯಾರ ಹತ್ರನೂ ಒಂದು ನಿಷ್ಠುರತೆ, ಒಂದು ಇವತ್ತಿನವರೆಗೆ ಒಂದು ಅವ್ರ ಹತ್ರ ಒಂದು ಕಂಪ್ಲೇಂಟ್ ಆಗಲಿ ಯಾವುದೂ ಇಲ್ಲ. ಪಾಪ ಇವತ್ತಿನ ದಿವಸ ಅವರು ನಮ್ಮನ್ನು ಬಿಟ್ಟು ಅಗಲಿದ್ದಾರೆ. ಅವರಿಗೆ ಆ ಕಳಶೇಶ್ವರ, ಅನ್ನಪೂರ್ಣೇಶ್ವರಿ, ಸುಬ್ರಹ್ಮಣ್ಯೇಶ್ವರ ಅವರ ಆತ್ಮಕ್ಕೆ ಶಾಂತಿಯನ್ನು ಕೊಟ್ಟು ಕೊಡಲಿ ಅಂತ ಪ್ರಾರ್ಥಿಸಿ, ಅವರ ಕುಟುಂಬಕ್ಕೆ ಈ ದುಃಖವನ್ನು ಭರಿಸೋಕ್ಕೆ, ಸಹಿಸೋಕ್ಕೆ ಶಕ್ತಿ ಕೊಡಲಿ ಅಂತ ಕೇಳಿಕೊಂಡು ಮಾಡ್ತೀನಿ. ನಾನು ಎಚ್ ಜಿ ಮಾಧವ ಅಂತೇಳಿ, ಜೆ ಡಿ ವೈ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಂದನೆಗಳು.